ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್, ಒಟ್ಟಿಗೆ ಜಮಾ ಆಗಲಿದೆ ₹4000. ಬಾಕಿ ಇರುವಂಥ 21, 22ನೇ ಕಂತಿನ ಹಣ ಒಟ್ಟಿಗೆ ಜಮಾ ಆಗಲಿದೆ. ಮೇ ತಿಂಗಳು ಮತ್ತು ಜೂನ್ ತಿಂಗಳ ಹಣ ಅನ್ನುವಂಥದ್ದು ಬಾಕಿ ಉಳಿದಿರುವಂಥದ್ದು. ಸರ್ಕಾರವು ಲೇಟ್ ಮಾಡಿ ಹಾಕುತ್ತಿರುವ ಕಾರಣ ಇವಾಗ ಒಟ್ಟಿಗೆ ₹4000 ಅನ್ನುವಂಥದ್ದು ಜುಲೈ ತಿಂಗಳಿನಲ್ಲಿ ಗೃಹಲಕ್ಷ್ಮಿಯರ ಖಾತೆಗೆ ₹4000 ಅನ್ನುವಂಥದ್ದು ಒಟ್ಟಿಗೆ ಜುಲೈ ಮಂತ್ನಲ್ಲಿ ಹಣ ಅನ್ನುವಂಥದ್ದು ಜಮಾ ಆಗಲಿದೆ. ಇದರ ಬಗ್ಗೆ ಇವಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಬಾಕಿ ಇರುವಂಥ ಹಣವನ್ನು ಹಂತ ಹಂತವಾಗಿ ಮೊದಲನೇ ಹಂತದಲ್ಲಿ ಗೃಹಲಕ್ಷ್ಮಿ ಹಣ 21ನೇ ಕಂತು ಜಮಾ ಮಾಡ್ತೇವೆ ಮತ್ತು ನಂತರದಲ್ಲಿ 22ನೇ ಕಂತಿನ ಹಣವನ್ನು ಕೂಡ ಜುಲೈ ತಿಂಗಳಿನಲ್ಲಿ ನಾವು ಒಟ್ಟಿಗೆ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಇವಾಗ ಮಾಧ್ಯಮಕ್ಕೆ ಪ್ರತಿಕ್ರಿಯೆಯನ್ನು ನೀಡಿರುವಂಥದ್ದು. ಇನ್ನು ಸಾಕಷ್ಟು ಜನಕ್ಕೆ 19, 20ನೇ ಕಂತಿನ ಹಣ ಬಂದಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಇದ್ರಿ. ನಿಮಗೆ ಬಂದಿಲ್ಲ ಅಂತಂದರೆ ತಕ್ಷಣವೇ eKYCಯನ್ನು ಮಾಡಿಸ್ಕೊಳ್ಳಿ, ಅಥವಾ ರೇಷನ್ ಕಾರ್ಡ್ eKYC ಆಗಿರ್ಬೋದು, ಇನ್ನಿತರ ಸಮಸ್ಯೆಗಳಿದ್ದರೆ ಎಲ್ಲವನ್ನು ಸರಿಪಡಿಸಿಕೊಂಡ್ರೆ ತಕ್ಷಣವೇ ನಿಮಗೂ ಕೂಡ ಗೃಹಲಕ್ಷ್ಮಿ ಹಣ ಅನ್ನುವಂಥದ್ದು ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋನ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಪೇಜನ್ನ ಫಾಲೋ ಮಾಡಿ. Thank you.